ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದು ಆಲಿಸುವೆಯ ಈ ಹೃದಯ ರಾಘವ ಸಂಚಿಕೆ ನಲವತ್ತೇಳು. ಆ ವ್ಯಕ್ತಿಯನ್ನು ನೆನೆದವಳ ಕಣ್ಣುಗಳು ತುಂಬಿದ್ದವು. ಅದೇ ಯೋಚನೆಯಲ್ಲಿ ಕುಳಿತಿದ್ದವಳಿಗೆ ತನ್ನ ತಾತ ಮತ್ತು ಅಜ್ಜಿಯ ನೆನಪಾಗಿ ನಾಳೆ ಅಜ್ಜಿಯನ್ನು ತಾತನ ಮನೆಗೆ ಕರೆದುಕೊಂಡು ಹೋಗುವುದಾಗಿ ಹೇಳಿದ್ದರಿಂದ ಬಲವಂತವಾಗಿ ಕಣ್ಣು ಮುಚ್ಚಿದಳು. ಅವಳ ಪರಿಸ್ಥಿತಿ ನೋಡಿ ಆ ನಿದ್ರಾದೇವಿಗೂ ಕರುಣೆ ಹುಟ್ಟಿತೋ ಏನೋ. ಕೆಲವು ಕ್ಷಣಗಳಲ್ಲೇ ಅವಳನ್ನು ತನ್ನ ಮಡಿಲಿಗೆ ಹಾಕಿ ಲಾಲಿ ಹಾಡಿದಳು. ಸೂರ್ಯರಶ್ಮಿಗಳು ಕಿಟಕಿಯ ಮೂಲಕ ಒಳಗೆ ಪ್ರವೇಶಿಸಿ ಅವಳನ್ನು ಎಚ್ಚರಿಸಿದಾಗ ಬೆಳಗ್ಗೆ ಎಂಟು ಗಂಟೆಯಾಗಿತ್ತು. ಗಡಿಯಾರದ ಕಡೆಗೊಮ್ಮೆ ಕಣ್ಣು ಹಾಯಿಸಿದವಳು ಗಂಟೆ ಎಂಟಾಯಿತೆಂದರಿವಾಗಿ ಬೇಗನೆ ಎದ್ದು ಫ್ರೆಶ್ ಆಗಿ ಕೆಳಗೆ ಹೋದಳು. ಅಡುಗೆ ಕೋಣೆಯಲ್ಲಿ ಮೃದುಲಾರವರ ಜೊತೆ ಸೇರಿ ಬೆಳಗಿನ ತಿಂಡಿ ತಯಾರು ಮಾಡುತ್ತಿದ್ದರು ವಸುಧಾರವರು. ಆ ದೃಶ್ಯ ಅವಳ ಮನಸ್ಸಿಗೆ ಮುದ ನೀಡಿತ್ತು. ಅಮ್ಮ ಮತ್ತು ಅಜ್ಜಿ ಒಟ್ಟಿಗೆ ಅಡುಗೆ ಕೋಣೆಯಲ್ಲಿ ಇಬ್ಬರು ಎಷ್ಟು ಖುಷಿಯಾಗಿದ್ದಾರೆ. ಈ ಸುಂದರವಾದ ಕ್ಷಣದ ನೆನಪು ಯಾವಾಗಲೂ ನಮ್ಮ ಜೊತೆಯಲ್ಲಿರಬೇಕು. ಮೊದಲು ನಮ್ಮ ಸೆಲ್ಫಿ ರಾಣಿನ ಕರೆದು ಫೋಟೋ ಕ್ಲಿಕ್ ಮಾಡಲು ಹೇಳಬೇಕು ಎಂದುಕೊಂಡವಳು ಇನ್ನೇನು ಸ್ವರಾಳನ್ನು ಕೂಗಬೇಕು ಎನ್ನುವಷ್ಟರಲ್ಲಿ ಅವಳ ಮೆದುಳು ಸ್ವರಾಳಿಗೆ ಮದುವೆ ಆದ ವಿಷಯವನ್ನು ನೆನಪಿಸಿತು. ಅಯ್ಯೋ, ನನ್ನ ಪುಟ್ಟಂಗಿ ಸ್ವರ ಈಗ ನಮ್ಮ ಜೊತೆ ಇಲ್ಲಿ ಇಲ್ವಲ್ಲ, ಪಾಪ ಇಷ್ಟು ಚಿಕ್ಕ ವಯಸ್ಸಿಗೆ ಗಂಡನ ಮನೆಗೆ ಸೇರಬೇಕಾಯಿತು. ನಮ್ಮನೆ ಮಗು ಅವಳು, ಆದರೆ ಅವಸರವಸರವಾಗಿ ಅವಳ ಮದುವೆ ಮಾಡಿಸಬೇಕಾಗಿ ಬಂತು. ಇದಕ್ಕೆಲ್ಲ ಕಾರಣ ನಾನೇ. ಆದರೂ ಅವಳು ಪ್ರೀತಿಸಿದ ಹುಡುಗನನ್ನೇ ಮದುವೆಯಾದಳು ಅನ್ನೋದೇ ನನಗೆ ನೆಮ್ಮದಿ. ಶ್ಯಾಮ್ ತುಂಬ ಒಳ್ಳೆಯವರು, ನನ್ನ ಸ್ವರಾನ ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ ಅನ್ನೋ ನಂಬಿಕೆ ನನಗಿದೆ ಎಂದುಕೊಂಡವಳು ನೆಮ್ಮದಿಯ ನಿಟ್ಟುಸಿರು ಬಿಟ್ಟಳು. ಅವಳು ಯೋಚಿಸುತ್ತಾ ನಿಂತಿದ್ದನ್ನು ಕಂಡ ಮೃದುಲಾರವರು, ಅರೆ ಚಿನ್ನು ಪುಟ್ಟ, ಏನು ಯೋಚನೆ ಮಾಡ್ತಿದ್ಯಾ ಎಂದು ಕೇಳಿದಾಗ, ಇನ್ನೇನು ಯೋಚನೆ ಮಾಡ್ತಾಳೆ, ಅವಳ ಗಂಡನ ಬಗ್ಗೆನೇ ಇರಬೇಕು ಅಲ್ವಾ ಪುಟ್ಟಿ ಎಂದು ವಸುಧಾರವರು ಅವಳ ಕಾಲೆಳೆದಾಗ ಅವರ ಕಡೆಗೆ ಉರಿಗಣ್ಣಿನಿಂದ ನೋಡಿದವಳು ಅದೇನನಿಸಿತೋ ಏನೋ ವಸು ಎಂದಳು. ನೋಡಿದ್ಯಾ ಮೃದುಲಾ, ಯಾವಾಗಲೂ ಅಜ್ಜಿ ಅಜ್ಜಿ ಅಂತ ನನ್ನ ಕೂಗ್ತಿದ್ಲು, ಈಗ ಮದುವೆಯಾದ ತಕ್ಷಣ ವಸು ಅಂತಿದ್ದಾಳೆ. ನನ್ನ ಮೊಮ್ಮಗ ಅಂದರೆ ಇವಳ ಗಂಡ, ಅವನೂ ಕೂಡ ನನ್ನನ್ನು ವಸು ಅಂತಲೇ ಕರೆಯೋದು ಎಂದು ನಕ್ಕಾಗ ಮೃದುಲಾರವರು ಕೂಡ ನಕ್ಕರು. ಅಮ್ಮ ಅಜ್ಜಿ, ಇವತ್ತು ನಾವೆಲ್ಲರೂ ಜೊತೆಯಲ್ಲೇ ಇದ್ದೇವೆ ಅಂತ ಖುಷಿ ಆಗ್ತಿದೆ, ಆದರೆ ಇವತ್ತು ನಮ್ಮ ಜೊತೆ ಸ್ವರ ಇಲ್ಲ ಅನ್ನೋ ಬೇಸರ ಕೂಡ ಇದೆ ಎಂದು ತನ್ನ ಮನದ ದುಗುಡವನ್ನು ಅವರ ಮುಂದೆ ವ್ಯಕ್ತಪಡಿಸಿದಳು. ಪುಟ್ಟಿ, ನೀನೊಂದು ಸಾರಿ ಅವಳಿಗೆ ಕಾಲ್ ಮಾಡಿ ಮಾತಾಡು, ಅವಳು ನಿನ್ನ ಹತ್ರ ಏನೇ ಇದ್ರೂ ಹೇಳ್ತಾಳೆ ಎಂದ ವಸುಧಾರವರ ಮಾತು ಮೃದುಲಾರವರಿಗೂ ಸರಿ ಎನಿಸಿತು. ಹೌದು ಚಿನ್ನು, ನೀನೊಂದು ಸಾರಿ ಮಾತಾಡು ಎಂದರು ಮೃದುಲಾರವರು. ಸರಿಮ್ಮ, ಮೊಬೈಲ್ ನನ್ನ ರೂಮಲ್ಲಿದೆ, ಈಗಲೇ ಹೋಗಿ ಮಾತಾಡ್ತೇನೆ ಎಂದವಳು ಹೋದಾಗ ಹಾಲ್ನಲ್ಲಿ ಕುಳಿತು ವಾರ್ತಾಪತ್ರಿಕೆ ಓದುತ್ತಿದ್ದ ಮುರಳಿಯವರನ್ನು ಹಾಗೂ ಮೌನವಾಗಿ ಸೋಫಾದಲ್ಲಿ ಕುಳಿತ ಶ್ರೇಯಸ್ಸನ್ನು ನೋಡಿ ಅವರ ಬಳಿಗೆ ಹೋದಳು. ಗುಡ್ ಮಾರ್ನಿಂಗ್ ಅಪ್ಪ ಎಂದವಳು ಶ್ರೇಯಸ್ ಕಡೆಗೆ ತೋರಿಸಿ, ಅಪ್ಪ ಶ್ರೇಯು ಯಾಕೆ ಹೀಗಿದ್ದಾನೆ ಎಂದಾಗ, ಸ್ವರ ಇಲ್ವಲ್ಲ, ಅವಳ ನೆನಪಾಗಿರಬೇಕು ಅನಿಸುತ್ತೆ ಎಂದರು ಮಗಳನ್ನು ನೆನೆದು. ಅಪ್ಪ, ನಾನು ಸ್ವರಾಗೆ ಕಾಲ್ ಮಾಡಿ ಮಾತಾಡೋಣ ಅಂತಲೇ ರೂಮ್ಗೆ ಹೋಗ್ತಿದ್ದೆ ಎಂದಾಗ, ಸರಿ ಪುಟ್ಟ, ಶ್ರೇಯು ಕೂಡ ಅವಳ ಜೊತೆ ಮಾತಾಡಲಿ, ಅವನು ಹೀಗೆ ಇರೋದನ್ನು ನೋಡೋಕ್ಕಾಗಲ್ಲ ಎಂದರು ಮುರಳಿಯವರು. ಸರಿ ಅಪ್ಪ ಎಂದವಳು ಶ್ರೇಯಸ್ಗೆ, ಶ್ರೇಯು ಬಾರೋ, ಸ್ವರ ಜೊತೆ ಮಾತಾಡೋಣ ಎಂದಾಗ, ಬೇಡ ಅಕ್ಕ, ನಾನು ಅವಳ ಜೊತೆ ಮಾತಾಡಲ್ಲ, ಮದುವೆಯಾದ ತಕ್ಷಣ ನಮ್ಮನ್ನೆಲ್ಲ ಮರೆತು ಬಿಟ್ಲು. ನಾನು ಯಾವತ್ತೂ ಬೇಗ ಏಳದೇ ಇರೋನು ಇವತ್ತು ಆರು ಗಂಟೆಗೆ ಎದ್ದು ಅವಳ ಕಾಲ್ಗೋಸ್ಕರ ಕಾಯ್ತಿದ್ದೆ, ಆದರೆ ಅವಳು ಕಾಲ್ ಮಾಡಲೇ ಇಲ್ಲ, ಇನ್ನು ಅವಳ ಜೊತೆ ನಾನು ಮಾತಾಡಲ್ಲ ಎಂದು ಮುಖ ಉಬ್ಬಿಸಿ ಕುಳಿತ. ನೀನೇನೋ ಆರು ಗಂಟೆಗೆ ಎದ್ದು ಕೂತಿದ್ಯಾ ನಿಜ, ಆದರೆ ನಿಮ್ಮ ಅಕ್ಕಂಗೆ ಅಲ್ಲಿ ಕೋಳಿ ಕೂಗಿದೆಯೋ ಇಲ್ವೋ ಯಾರಿಗೊತ್ತು ಎಂದರು ಮುರಳಿಯವರು. ಬೆಳಗ್ಗೆ ಶ್ಯಾಮ್ ಎಚ್ಚರಗೊಂಡಾಗ ತನ್ನ ಪಕ್ಕದಲ್ಲಿ ಮಲಗಿರುವ ಮಡದಿಯ ಕಡೆಗೆ ನೋಡಿದ. ಪುಟ್ಟ ಮಗುವಿನಂತೆ ಮಲಗಿದ್ದವಳು ಮುದ್ದಾಗಿ ಕಂಡಳು. ಕೆಲ ಕ್ಷಣ ಹಾಗೆ ಅವಳನ್ನು ನೋಡುತ್ತಲೇ ಕುಳಿತವನಿಗೆ ಅಲಾರಾಂ ಸದ್ದು ಕೇಳಿ ಅದನ್ನು ಆಫ್ ಮಾಡಲು ಮೊಬೈಲ್ ಕೈಗೆತ್ತಿಕೊಂಡ. ಬೆಳಗ್ಗೆ ಐದೂವರೆ ಆಗಿತ್ತು. ಎದ್ದು ಬಾಲ್ಕನಿಯ ಕಡೆಗೆ ಹೋದವ ಸ್ವಲ್ಪ ಹೊತ್ತು ಸುತ್ತಲೂ ಕಾಣುವ ದೃಶ್ಯವನ್ನು ಆಸ್ವಾದಿಸುತ್ತಾ ನಿಂತ. ತದನಂತರ ಫ್ರೆಶ್ ಆಗಿ ಬಂದವ ತನ್ನ ಲ್ಯಾಪ್ಟಾಪ್ನಲ್ಲಿ ಅರ್ಧಕ್ಕೆ ನಿಲ್ಲಿಸಿದ ಕೆಲಸವನ್ನು ಪೂರ್ತಿ ಮಾಡಲು ಕುಳಿತ. ದಿನನಿತ್ಯ ಈ ವೇಳೆಯಲ್ಲಿ ಜಾಗಿಂಗ್ ಹೋಗುತ್ತಿದ್ದವ ಇಂದು ಹೋಗಲಿಲ್ಲ. ನಿನ್ನೆ ತಾನೇ ಮದುವೆ ಆಗಿದೆ, ಯಾಕೋ ಇಷ್ಟು ಬೇಗ ಎದ್ದೆ ಎಂದು ಮನೆಯಲ್ಲಿ ಯಾರೂ ಪ್ರಶ್ನಿಸದಿರಲಿ ಎಂದು ಜಾಗಿಂಗ್ ಕ್ಯಾನ್ಸಲ್ ಮಾಡಿದ್ದ. ಎಂಟು ಗಂಟೆ ಅಷ್ಟರಲ್ಲಿ ಅವನ ಕೆಲಸ ಪೂರ್ತಿಯಾಗಿತ್ತು. ಬಾಲ್ಕನಿಯಿಂದ ಮತ್ತೆ ತನ್ನ ಕೋಣೆಗೆ ಬಂದಾಗ ಸ್ವರ ಇನ್ನೂ ಮಲಗಿಯೇ ಇದ್ದಳು. ಇವಳು ಇನ್ನೂ ಎದ್ದಿಲ್ವಲ್ಲ, ಈಗೇನು ಮಾಡಲಿ? ನನಗೆ ಗ್ರೀನ್ ಟೀ ಬೇಕಿತ್ತು, ಆದರೆ ಇವಳು ಏಳದೆ ನಾನು ಕೆಳಗೆ ಹೋದರೆ ಅವಳಿನ್ನೂ ಎದ್ದಿಲ್ವಾ ಎಂದು ಯಾರಾದರೂ ಕೊಂಕು ನುಡಿದರೆ ಕಷ್ಟ. ನಾನು ಮತ್ತು ಮಾಮ್ ಮಾತ್ರ ಇರುವಾಗ ಚಿಂತೆ ಇರಲಿಲ್ಲ, ಆದರೆ ಈಗ ಹಾಗಲ್ಲ. ಚಿಕ್ಕಮ್ಮ, ಅವರ ಮಕ್ಕಳು, ಅತ್ತೆ ಎಲ್ಲರೂ ಇದ್ದಾರೆ. ಈಗ ಇವಳು ಏಳದಿದ್ದರೆ ಕಷ್ಟ. ಅವರೇನಾದರೂ ಹೇಳಿದರೆ ಬೇಡ ಬೇಡ, ಇವಳು ಏಳದೆ ನಾನು ಕೆಳಗೆ ಹೋಗೋದಿಲ್ಲ. ಮಲ್ಲಿಕಾಗೆ ಹೇಳಿ ರೂಮಿಗೆ ಗ್ರೀನ್ ಟೀ ತರಿಸಿದರೆ ಹೇಗೆ? ಬೇಡ, ಅವಳು ಬರೋದನ್ನು ಯಾರಾದರೂ ನೋಡಿದರೆ ಇನ್ನೂ ಏನಾದರೂ ಸಮಸ್ಯೆ ಆಗುತ್ತೆ. ಸ್ವಲ್ಪ ಹೊತ್ತು ವೇಟ್ ಮಾಡ್ತೇನೆ, ಆಮೇಲೆ ಏಳದಿದ್ದರೆ ಎಬ್ಬಿಸೋದೆ ಎಂದುಕೊಂಡವ ಅವಳು ಯಾವಾಗ ಏಳುವಳು ಎಂದು ಕಾದು ಕುಳಿತ. ಕಾದು ಕಾದು ಸುಸ್ತಾದವ ಅವಳನ್ನು ಎಬ್ಬಿಸಲು ಮುಂದಾದ. ಸ್ವರ ವೇಕಪ್ ಎಂದ ಮೆಲುದನಿಯಲ್ಲಿ. ಆದರೆ ಅದವನಿಗಷ್ಟೇ ಕೇಳಿಸಿತು. ಅವಳ ಕಿವಿಯ ಬಳಿ ಬಾಗಿ ಸ್ವರ ಪ್ಲೀಸ್ ವೇಕಪ್ ಎಂದಾಗ ನಿದ್ದೆಯಲ್ಲಿದ್ದವಳು ಅಕ್ಕ ಒಂದು ಐದು ನಿಮಿಷ ಪ್ಲೀಸ್ ಎಂದಳು. ಅವಳ ಮಾತಿಗೆ ನಕ್ಕವ, ಪಾಪ ಇನ್ನೂ ತನ್ನ ಅಮ್ಮನ ಮನೆಯಲ್ಲಿದ್ದಾಳೆ ಅಂದ್ಕೊಂಡಿದ್ದಾಳೆ, ಮದುವೆ ಆಗಿದ್ದು ನೆನಪಿಲ್ಲ ಅನ್ಸತ್ತೆ ಎಂದುಕೊಂಡು, ಸ್ವರ ನೀನೀಗ ಅಮ್ಮನ ಮನೆಯಲ್ಲಿಲ್ಲ, ನಮ್ಮ ಮನೆಯಲ್ಲಿ ಇದೆಯಾ, ನಾನು ನಿಮ್ಮ ಅಕ್ಕ ಅಲ್ಲ ಶ್ಯಾಮ್ ಎಂದಾಗ ಗಾಬರಿಯಿಂದ ಎದ್ದವಳು ಸುತ್ತಲೂ ನೋಡಿ ಸಾರಿ ಎಂದಳು. ನೋ ನೋ, ನಾನು ನಿನ್ನ ನಿದ್ದೆಗೆ ಡಿಸ್ಟರ್ಬ್ ಮಾಡಿದೆ, I am sorry. ಆದರೆ ಟೈಮ್ ನೋಡು, ನನಗೆ ಗ್ರೀನ್ ಟೀ ಕುಡಿಬೇಕಿತ್ತು, ನೀನು ಏಳದೆ ನಾನು ಹೊರಗೆ ಹೋಗೋ ಹಾಗಿಲ್ಲ, ಅದಕ್ಕೆ ನಿನ್ನ ಎಬ್ಬಿಸ್ದೆ ಎಂದಾಗ ಪಾಪ ಇವರಿಗೆ ನಾನು ಗ್ರೀನ್ ಟೀ ಮಾಡಿಕೊಡ್ಬೇಕಿತ್ತೇನೋ, ಆದರೆ ನಂಗದು ಬರಲ್ವಲ್ಲ ಎಂದುಕೊಂಡವಳು ಮತ್ತೊಮ್ಮೆ ಸಾರಿ ಎಂದಳು. It's okay, ನೀನು ಮೊದಲು ಫ್ರೆಶ್ ಆಗಿ ಬಾ ಎಂದ. ಸರಿ ಎಂಬಂತೆ ತಲೆಯಾಡಿಸಿದವಳು ಫ್ರೆಶ್ ಆಗಲು ಬಾತ್ರೂಮ್ ಹೊಕ್ಕಳು. ಅರ್ಧ ಗಂಟೆಯ ನಂತರ ಹೊರಬಂದವಳು ನೀಲಿ ಬಣ್ಣದ ಚುರಿದಾರ್ ಧರಿಸಿದ್ದಳು. ಮುದ್ದಾಗಿ ಕಾಣುತ್ತಿದ್ದವಳನ್ನು ನೋಡಿ ಈ ಡ್ರೆಸ್ಸಲ್ಲಿ ಕ್ಯೂಟಾಗಿ ಕಾಣಿಸ್ತಿದ್ಯಾ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದಾಗ ನಾಚುತ್ತಲೇ thank you ಎಂದವಳು. ಹಾಗಾದರೆ ಒಂದು ಸೆಲ್ಫಿ ತಗೊಳ್ಳೋಣ ಎಂದು ತನ್ನ ಮೊಬೈಲ್ನಲ್ಲಿ ನಾಲ್ಕೈದು ಸೆಲ್ಫಿ ಕ್ಲಿಕ್ಕಿಸಿಕೊಂಡಳು. ನಿನಗೆ ಸೆಲ್ಫಿ ಅಂದರೆ ಇಷ್ಟೊಂದು ಇಷ್ಟನಾ ಎಂದು ಕೇಳಿದವನಿಗೆ ಹೌದು ಎಂದು ಉತ್ತರಿಸಿದಳು. ಕುಲ್ಫಿ ಇಷ್ಟಪಡೋ ಹುಡುಗಿರನ್ನು ನೋಡಿದ್ದೇನೆ, ಆದರೆ ಸೆಲ್ಫಿನ ಇಷ್ಟೊಂದು ಇಷ್ಟಪಡೋ ಹುಡುಗಿನ ಇದೇ ಮೊದಲನೇ ಸಾರಿ ನೋಡ್ತಿರೋದು ಎಂದುಕೊಂಡವ. ಬ್ರೇಕ್ಫಾಸ್ಟ್ ಆದಮೇಲೆ ನಿಮ್ಮ ಮನೆಗೆ ಹೋಗೋಣವಾ? ಹ್ಞೂ ಸರಿ, thank you. ಅಷ್ಟರಲ್ಲಿ ಅವಳ ಮೊಬೈಲ್ ರಿಂಗಣಿಸಿತು. ಮೊಬೈಲ್ ಪರದೆಯಲ್ಲಿ ಮೂಡಿದ ಹೆಸರು ನೋಡಿ ಖುಷಿಪಟ್ಟವಳು ಅಕ್ಕ ಕಾಲ್ ಮಾಡ್ತಿದ್ದಾಳೆ ಎಂದಳು. ಸರಿ ಮಾತಾಡು ಎಂದ. ಕರೆ ಸ್ವೀಕರಿಸಿದವಳು ಹಲೋ ಅಕ್ಕ ಎಂದಳು. ಹಲೋ ಸ್ವರ, ಹೇಗಿದ್ಯಾ? ಚೆನ್ನಾಗಿದ್ದೇನೆ, ನೀನು? ಮತ್ತು ಮನೆಯಲ್ಲಿ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದಾರೆ. ಅಕ್ಕ, ಶ್ರೇಯು ಏನು ಮಾಡ್ತಿದ್ದಾನೆ? ಇಲ್ಲೇ ಇದ್ದಾನೆ, ನಿನ್ನ ಕಾಲ್ಗೋಸ್ಕರ ಬೆಳಗ್ಗೆ ಬೇಗ ಎದ್ದು ಕಾಯ್ತಿದ್ದ. ಹೌದಾ, ಅವನಿಗೆ ಫೋನ್ ಕೊಡು. ಶ್ರೇಯಾ ಶ್ರೇಯಸ್ಗೆ ತಗೋ ಮಾತಾಡು ಎಂದಾಗ ಇಲ್ಲಕ್ಕ ನಾನು ಮಾತಾಡಲ್ಲ ಎಂದ. ಪ್ಲೀಸ್ ಕಣೋ ಶ್ರೇಯು ಮಾತಾಡು ಎಂದು ಗೋಗರೆದಾಗ ಸರಿ ಎಂದವ ಮೊಬೈಲ್ ತೆಗೆದು ಹಲೋ ಎಂದ. ಏನೋ ಶ್ರೇಯು, ತುಂಬ ಮಿಸ್ ಮಾಡ್ಕೊಂಡ್ಯಾ ನನ್ನ? ನಾನು ನಿನ್ನ ಮಿಸ್ ಮಾಡ್ಕೊಳ್ಳೋದಾ? ಇಲ್ಲಪ್ಪ, ನಿಜ ಹೇಳಬೇಕಂದ್ರೆ ನೀನಿಲ್ಲದೆ ನಾವೆಲ್ಲ ಎಷ್ಟು ಖುಷಿಯಾಗಿದ್ದೇವೆ ಗೊತ್ತಾ? ಹೋಗೋ, ಸುಳ್ಳು ಹೇಳಬೇಡ, ಅಕ್ಕ ಹೇಳಿದ್ಲು ನೀನು ನನ್ನ ಕಾಲ್ಗೋಸ್ಕರ ಕಾಯ್ತಿದ್ದೀಯಂತೆ, ನಿನಗೆ ಬೇಜಾರಾಗಬಾರ್ದು ಅಂತ ಅಕ್ಕ ಸುಳ್ಳು ಹೇಳಿರಬೇಕು. ಹೋಗೋ ಕೋತಿ, ನೀನು ಗೊರಿಲ್ಲ, ನೀನು ಕೋಣ, ನೀನು ಎಮ್ಮೆ, ನೀನು ನೀನು ಬ್ಯಾಕ್ಟೀರಿಯಾ, ನೀನು ವೈರಸ್. ಇಬ್ಬರ ಕೋಳಿ ಜಗಳ ಮುಂದುವರಿಯುತ್ತಿತ್ತು. ಅತ್ತ ಶ್ರೇಯಾಗೂ ಇತ್ತ ಶ್ಯಾಮ್ಗೂ ಇವರ ಜಗಳ ನೋಡಿ ಸಾಕಾಯಿತು. ಶ್ರೇಯಾ ಶ್ರೇಯಸ್ ಕೈಯಿಂದ ಮೊಬೈಲ್ ತೆಗೆದು ಕರೆ ಸ್ಥಗಿತಗೊಳಿಸಿದಳು. ಸ್ವರ ಶ್ಯಾಮ್ನತ್ತ ನೋಡಿದಾಗ ಅವನು ಅವಳನ್ನೇ ನೋಡುತ್ತಿದ್ದ. ಯಾಕೆ ಹಾಗೆ ನೋಡ್ತಿದ್ದೀರಾ? ಅಲ್ಲ, ನೀನೇನು ತಿಂಡಿನೇ ತಿಂದಿಲ್ಲ, ಆದರೂ ಇಷ್ಟು ಎನರ್ಜೆಟಿಕ್ ಆಗಿ ತಮ್ಮನ ಜೊತೆ ಫೈಟ್ ಮಾಡ್ತಿದ್ಯಲ್ಲ, ಯಾವಾಗಲೂ ಹೀಗೇನಾ ನೀನು? ಹ್ಞೂ, ಅದು ನಾವಿಬ್ಬರು ಯಾವಾಗಲೂ ಹಾಗೇನೆ. ಸರಿ ಬಾ, ಕೆಳಗೆ ಹೋಗುವ. ಹಾಂ, ಅದು ಮತ್ತೆ ಏನು ಹೇಳು? ಅದು ನಾನು ನಿಮ್ಮನ್ನು ಏನಂತ ಕರೀಲಿ? ಶ್ಯಾಮ್ ಅಂತ ಕರಿ. ಅದು ನಿಮ್ಮ ಹೆಸರು ಹೇಗೆ ನಾನು ನೀವು ನನ್ನ ಎಂದು ಅರ್ಧಕ್ಕೆ ಮಾತು ನಿಲ್ಲಿಸಿದವಳಿಗೆ ನನಗೆ ರೀ ರೀ ಅಂತ ಅನ್ನೋದು ಇಷ್ಟ ಆಗಲ್ಲ, ನಾವಿಬ್ಬರು ಫ್ರೆಂಡ್ಸ್ ಆಗಿರೋಣ, ನೀನು ನನ್ನ ಶ್ಯಾಮ್ ಅಂತ ಕರಿ, ನೋ ಪ್ರಾಬ್ಲಮ್ ಎಂದವನು ಎಲ್ಲಿ ಕರಿ ಎಂದಾಗ ಶ್ಯಾಮ ಎಂದಳು. ಜೋರಾಗಿ ನಕ್ಕವ, ನಾನು ಹುಡುಗಿ ಅಲ್ಲಮ್ಮ, ಶ್ಯಾಮನ್ನು, ಶ್ಯಾಮ ಅಲ್ಲ. ನಮ್ಮ ಅಜ್ಜಿ ಕೂಡ ನಿನ್ನ ಹಾಗೆ ನನ್ನನ್ನು ಶ್ಯಾಮ ಅಂತ ಕರಿತಿದ್ರು ಗೊತ್ತಾ? ಹೌದಾ, ಮತ್ತೆ ಈಗ ಅವರೆಲ್ಲಿದ್ದಾರೆ? ಅವರು ಹೋದರು. ಎಲ್ಲಿಗೆ? ಮೇಲೆ ಎಂದವ. ಸರಿ ಬಾ ಎಂದು ಅವಳ ಜೊತೆ ಕೆಳಗೆ ಹೋದ. ಮುಂದುವರಿಯುವುದು.